Kannada medium twenty four into seven rehearsal ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ಯಾವುದೇ ಒಂದು ಕಾರ್ಯಕ್ರಮದ ಪ್ರದರ್ಶನಕ್ಕೆ ಮುಂಚೆ ನಡೀತಕ್ಕಂಥ ಸಿದ್ಧತೆಯನ್ನು ತೋರಿಸುವಂಥ ಕಾರ್ಯಕ್ರಮವೇ ರಿಹರ್ಸಲ್. ಈಗ ನಾವು shivamogga ದ ಸಹ್ಯಾದ್ರಿ ಕಲಾ ಕಾಲೇಜಿನಲ್ಲಿದ್ದೀವಿ. ಈ ಕಲಾ ಕಾಲೇಜಿನಲ್ಲಿ ಸಹ್ಯಾದ್ರಿ ಕಲಾ ತಂಡ ಒಂದು ನಾಟಕಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಗಾಂಧಿಯ ಕನ್ನಡಕ ಅನ್ನುವಂಥ ನಾಟಕ, ನಾ ಶ್ರೀನಿವಾಸ್ ಅವರು ಬರೆದಂಥ ಈ ನಾಟಕವನ್ನು ಲವಾ ಜಿ ಆರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಸಹ್ಯಾದ್ರಿ ಕಲಾ ತಂಡ ಇದು shivamogga ದ ಸಹ್ಯಾದ್ರಿ ಕಾಲೇಜನ್ನೇ ಕೇಂದ್ರೀಕರಿಸಿ ಚಟುವಟಿಕೆಯನ್ನು ಮಾಡ್ತಾ ಇರ್ತಕ್ಕಂಥ, ದಶಕಗಳಿಂದ shivamogga ದಲ್ಲಿ ಕ್ರಿಯಾಶೀಲ ಆಗಿರ್ತಕ್ಕಂಥ ಒಂದು ತಂಡ. ವಿದ್ಯಾರ್ಥಿಗಳ ನಡುವೆ ರಂಗಭೂಮಿ ಜಾಗೃತಿಯನ್ನು ಮೂಡಿಸಬೇಕು, ಈ ಮೂಲಕ ಅವರ ಒಂದು ಸಮಷ್ಟಿಯ ಪ್ರಜ್ಞೆ ಬೆಳವಣಿಗೆಯಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಹ್ಯಾದ್ರಿ ಕಲಾ ತಂಡ ಕೆಲಸ ಮಾಡ್ತಾ ಇದೆ. ಈ ಕಲಾ ತಂಡಕ್ಕೆ ಡಾಕ್ಟರ್ ಲವಾ ಜಿ ಆರ್ ಅವರು ಪ್ರೇರಕ ಶಕ್ತಿಯಾಗಿದ್ದಾರೆ. shivamogga ದಲ್ಲಿ ಕಲಾವಿದರ ಒಕ್ಕೂಟ shivamogga ರಂಗಹಬ್ಬ ಅನ್ನುವಂಥ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ಉದ್ಘಾಟನೆ ನಾಟಕವಾಗಿ ಗಾಂಧಿಯ ಕನ್ನಡಕ ನಾಟಕ shivamogga ದ kuvempu ರಂಗಮಂದಿರದಲ್ಲಿ ವಿಶ್ವ ರಂಗಭೂಮಿ ದಿನಾಚರಣೆ ಅಂಗವಾಗಿ ಏರ್ಪಡಿಸ್ತಕ್ಕಂಥ shivamogga ರಂಗಹಬ್ಬ ಕಾರ್ಯಕ್ರಮದಲ್ಲಿ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಸಂಜೆ ಆರು ನಲವತ್ತೈದಕ್ಕೆ kuvempu ರಂಗಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ. ನಾವೀಗ ಈ ನಾಟಕದ ತಾಲೀಮಿನ ಜಾಗದಲ್ಲಿದ್ದೇವೆ. ಈ ನಾಟಕ ಹೇಗೆ ನಡೀತಾ ಇದೆ, ತಾಲೀಮು ಹೇಗೆ ನಡೀತಾ ಇದೆ, ನಿರ್ದೇಶಕರು ಏನು ಹೇಳ್ತಾರೆ, ಜೊತೆಗೆ ಅವ್ರ ನಾಟಕದ ಒಂದು ದೃಶ್ಯವನ್ನು ಸಹ ನೋಡೋಣ ಬನ್ನಿ.
ಚರಕದ ಮುಂದೆ ಕುಳಿತಾಗಲೆಲ್ಲ
क्या कहेगी कि अगर कोई मुल्क को आज़ाद होना चाहिए वो तो हिंदुस्तान इस आज़ादी का के लिए मुल्क है।
ಓ, ಈ ಚರಕದ ಮುಂದೆ ಕುಳಿತಾಗಲೆಲ್ಲ ನನಗೆ ಗಾಂಧೀಜಿಯ ಜೊತೆ ಸೇರಿ ಮಾಡಿದ ಪ್ರಾರ್ಥನೆ ನೆನಪಾಗುತ್ತದೆ. ಮನಸ್ಸಿಗೆ ಎಲ್ಲಿಲ್ಲದ ಶಾಂತಿ ದೊರಕುತ್ತದೆ. ಈಗ ನನ್ನ ಮೊಮ್ಮಗನ ಕಾಲ, ಎಲ್ಲಿದೆ ಪ್ರಾರ್ಥನೆ? ಎಲ್ಲವೂ ಸ್ವಾರ್ಥನೇ. ಅಗೋ ಬರ್ತಾ ಇದೆ ಇಂದಿನ ಯುವ ಬ್ರ್ಯಾಂಡ್ ನ್ಯೂಸ್.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾ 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 ರ ರ ರ ರ ರ ರ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. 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 ईश्वर अल्लाह तेरो नाम, सबको सन्मति दे भगवान। ईश्वर अल्लाह तेरो नाम, सबको सन्मति दे भगवान, दे भगवान, दे भगवान। सीताराम सीताराम, भज प्यारे मन सीताराम। सीताराम सीताराम, भज प्यारे मन सीताराम। रघुपति राघव राजा राम, पतित पावन सीताराम। रघुपति राघव राजा राम, पतित पावನ ಸೀತಾರಾಮ್.
ಜೊತೆ ಗಾಂಧಿಯ ಕನ್ನಡಕ ನಾಟಕದ ನಿರ್ದೇಶಕ ಡಾಕ್ಟರ್ ಲವಾ ಜೆ ಆರ್ ಇದ್ದಾರೆ. ಡಾಕ್ಟರ್ ಲವಾ ಜೆ ಆರ್ ಅವರು ರಂಗಭೂಮಿ ಬಗ್ಗೆನೇ ಸಂಶೋಧನೆ ಮಾಡಿ ಹಂಪಿ ವಿಶ್ವವಿದ್ಯಾನಿಲಯಕ್ಕೆ ಅದನ್ನು ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಪಡೆದವರು. ನಮಸ್ಕಾರ ಲವಾ ಅವರೇ. ಈಗ ಗಾಂಧಿಯ ಕನ್ನಡಕ ನಾಟಕವನ್ನು ಇಂತಹ ಸಂದರ್ಭದಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು?
ಒಂದು ಕಾಲ ಮತ್ತು ಸಂದರ್ಭ ಅಂತಿರುತ್ತೆ. ಯುವಕರು ದಾರಿಯನ್ನು ಗಮನಿಸ್ತಾ ಹೋದರೆ ಗಾಂಧಿ ಒಂದು ಮದ್ದು ಅನ್ನೋದು ನನ್ನ ಆಶಯ. ನಾಟಕ ಕೂಡ ಆ ಆಶಯವನ್ನು ಒಳಗೊಂಡಿದೆ. ಮೆಟೀರಿಯಲಿಸಮ್ನ ಚರ್ಚೆಯ ಒಳಗಡೆ ಗಾಂಧಿವಾದವನ್ನು ತಂದು ಗಾಂಧಿ ಮತ್ತು ಮೆಟೀರಿಯಲಿಸಮನ್ನು ಮುಖಾಮುಖಿಗೊಳಿಸಿ ನಾಟಕವನ್ನು ವಿನ್ಯಾಸಗೊಳಿಸಲಾಗಿದೆ. ಯುವಕರು ಏನೋ ಪಡಿತೀವಿ ಅಂಥೇಳಿ ಎಲ್ಲವನ್ನು ಕಳ್ಕೊಳ್ತಾ ಹೋಗ್ತಾರೆ. ಈ ವಾಸ್ತವದ ರಾಜಕಾರಣ ಮತ್ತು ಬದುಕು, ಜೀವನ ಇದಕ್ಕೆ ಮುಖಾಮುಖಿಗೊಳ್ಳುವ ಯುವಕರು ಏನೆಲ್ಲ ಕಳ್ಕೊಳ್ತಾರೆ ಮತ್ತು ಯಾವುದು ನಮಗೆ ಬೇಕಾಗಿದೆ. ಇವತ್ತು ಲಾಭದ ಬಗ್ಗೆ ಮಾತನಾಡ್ತಾ ಇರುವ ಕಾಲಘಟ್ಟ, ಉನ್ನತ ನಾಗರಿಕತೆಯ ಕಾಲಘಟ್ಟದಲ್ಲಿ ತೃಪ್ತಿಯನ್ನು ಅನ್ನುವ ಒಂದು ಬದುಕು ಇದೆ. ಅದು ಗಾಂಧಿ ಫಿಲಾಸಫಿ ಒಳಗೆ ಸಿಗ್ತದೆ. ಅಂಟು this last ಅನ್ನುವಂತಹ ಒಂದು ಕೃತಿಯನ್ನು ಓದಿದಂತಹ ಗಾಂಧೀಜಿ ಅಂತವರು ಬರೀ ಪ್ರಯಾಣದಲ್ಲೇ ಬದಲಾವಣೆ ಒಳ ಒಳಗೊಳ್ತಾರೆ ಅನ್ನೋದಾದರೆ, ಅದ ಅದರ ಆಶಯವನ್ನೇ ಇಟ್ಟುಕೊಂಡು ಯುವಕರು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗಬಹುದಾದಂಥ ಒಂದು ದೃಷ್ಟಿಕೋನ ನಾಟಕದಲ್ಲಿ ಅದರ ಎಳೆಯಾಗಿರೋದ್ರಿಂದ ನಾವು ಗಾಂಧಿವಾದ ಮತ್ತು ಮೆಟೀರಿಯಲಿಸಮನ್ನು ಮುಖಾಮುಖಿಗೊಳಿಸಿ ನಾಟಕವನ್ನು ರೂಪುಗೊಳಿಸಲಾಗಿದೆ.
ನಾಟಕದ ಸಿದ್ಧತೆ ಸಹ್ಯಾದ್ರಿ ಕಲಾ ಕಾಲೇಜಿನ ಈ ಭಾಗದಲ್ಲಿ ನಡೀತಾ ಇದೆ. ಈ ನಾಟಕ ಸಿದ್ಧತೆ ಹೇಗಿದೆ ಮತ್ತು ಪ್ರೋತ್ಸಾಹ ಹೇಗಿದೆ?
ಕಾಲೇಜಿನಲ್ಲಿ ನಮಗೆ ಯಾವಾಗಲೂ ಸಂಪೂರ್ಣವಾಗಿ ಸಪೋರ್ಟ್ ಇದ್ದೇ ಇರ್ತದೆ. ನಮ್ಮ ಕಲಾವಿದರ ಒಕ್ಕೂಟ ಕೂಡ ನಮ್ಮ ಜೊತೆಗಿರೋದ್ರಿಂದ ಒಕ್ಕೂಟದ ಒಟ್ಟಿಗೆ ಈ ವರ್ಷ ಮೂರು ದಿನಗಳ shivamogga ರಂಗಹಬ್ಬ ನಡೀತಾ ಇರೋದ್ರಿಂದ ಭಾಳ ವಿಶೇಷವಾಗಿ ಮೊದಲನೇ ದಿನ ಗಾಂಧಿ ಕನ್ನಡಕ ನಾ ಶ್ರೀನಿವಾಸ್ ಅವರ ರಚನೆಯ ನಾಟಕ. ಅದನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಹಿರಿಯ shivamogga ದ ಹವ್ಯಾಸಿ ರಂಗ ಕಲಾವಿದರು ಕೂಡ ಇದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದು ಭಾಳ ವಿಶೇಷವಾಗಿ ವಿದ್ಯಾರ್ಥಿಗಳು ಪರೀಕ್ಷೆಗಳು ಇದ್ದರೂ ಕೂಡ ನಿನ್ನೆ ಮೊನ್ನೆಗೆ ಹದಿನಾರನೇ ತಾರೀಕು ಕೆಲವರಿಗೆಲ್ಲ ಎಕ್ಸಾಮ್ ಮುಗಿದು ಈಗ ಸ್ ಪೂರ್ಣ ಪ್ರಮಾಣದಲ್ಲಿ ಅವರು ತಾಲೀಮಿನಲ್ಲಿ ತೊಡ್ಕೊಂಡಿದ್ದಾರೆ. ಇನ್ನು ಈ ಮೂರು ದಿವಸದಲ್ಲಿ ನಮ್ಮ ನಾಟಕ ಪ್ರದರ್ಶನ ಆಗ್ತಾಯಿದೆ. ಒಂದು ತೊಂಬತ್ತು ಭಾಗ ನಾವು ಅದನ್ನು ಸಾಧ್ಯಗೊಳಿಸ್ಕೊಂಡಿದ್ದೀವಿ. ಇನ್ನು ಹತ್ತು ಭಾಗವನ್ನು ಮೂರು ದಿವಸದಲ್ಲಿ ಕಟ್ಟುತ್ತೀವಿ ಕಟ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಯುವಕರಲ್ಲಿ. ಯಾಕೆಂದರೆ ಯುವಕರ ಪರ್ಫಾರ್ಮೆನ್ಸ್ ಬಗ್ಗೆ ನಮಗೆ ಯಾವಾಗಲೂ ವಿಶೇಷವಾದ ಇರೋ ಅಂಶ ಇರೋದ್ರಿಂದ ಅವ್ರ ಬಗ್ಗೆ ನಮಗೆ ಒಪಿನಿಯನ್ ಒಳ್ಳೆಯದೇ ಇರೋದ್ರಿಂದ ನಾವು ಅವ್ರು ಮಾಡ್ತಾರೆ ಅನ್ನೋದು ನನ್ನ ಭರವಸೆ.
ಇದು ನಾಟಕದ ನಿರ್ದೇಶಕ ಲವಾಜಿ ಅವರವರ ಮಾತು. ಗಾಂಧೀಜಿ ಇವತ್ತಿಗೂ ಪ್ರಸ್ತುತ ಅನ್ನೋದನ್ನು ಈ ನಾಟಕದ ಮೂಲಕ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಜೊತೆಗೆ ಒಂದು ಯುವ ಪಡೆ ಜೊತೆಗೆ ಅನುಭವಿ ನಟರನ್ನು ಸಹ ಹೊಂದಿರತಕ್ಕಂಥ ತಂಡವಾಗಿ ಈ ನಾಟಕ ವೇದಿಕೆ ಮೇಲೆ ಪ್ರದರ್ಶನ ಕಾಣಲಿದೆ. ನಾವು ಈ ನಾಟಕದಲ್ಲಿ ಅಭಿನಯಿಸ್ತಿರ್ತಕ್ಕಂಥ ಕಲಾವಿದರ ಬಗ್ಗೆ ಮಾತಾಡೋಣ. ಅವರಿಗೆ ಪಾತ್ರದ ಬಗ್ಗೆ ಅವರ ಒಪಿನಿಯನ್ ಹೇಗಿದೆ, ಪಾತ್ರದೊಳಗೆ ಹೇಗೆ ಇನ್ವಾಲ್ವ್ ಆಗಿದ್ದಾರೆ, ಜೊತೆಗೆ ನಾಟಕದ ತಾಲೀಮಿನಲ್ಲಿ ಏನು ಕಂಡುಕೊಂಡ್ರು ಅಂತೇಳಿ. ನಿಮ್ಮ ಹೆಸರು?
ರಾಧಾಕೃಷ್ಣ ಅಂತ ಹೇಳಿ. ನಾನು ಮೊಳಕಾಲ್ಮೂರಿಂದ ಮೂಲತಃ ಬಂದಿರೋದು. ನಾಟಕ ಅಂದಾಗ ನಮ್ಮ ಕಾಲೇಜಿಂದ ಲವಸರ್ ಅವರ ನಿರ್ದೇಶನದಲ್ಲಿ ನಾಟಕ ಮಾಡಬೇಕು, ಇದು ರಂಗ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಅಂತ ಹೇಳಿದಾಗ ಎಕ್ಸಾಮ್ ಇದ್ದಾವೆ ಅಂದರು. ಎಕ್ಸಾಮ್ ಯಾವಾಗ ಕ್ಲೋಸ್ ಆಗ್ತವೆ, ನಾವು ಎಕ್ಸಾಮಲ್ಲಿ ಇದ್ದರೂ ಕೂಡ ಯಾವಾಗ ಕ್ಲೋಸ್ ಆಗ್ತದೆ ಅಂತ ತಿಳ್ಕೊಂಡು ನಮಗೆ ತರಬೇತಿ ಕೊಡ್ತಿದ್ದಾರೆ. ನಾವು ಸಂಪೂರ್ಣವಾಗಿ ನಾಟಕ ಈಗಿನ ಪ್ರಸ್ತುತ ದಿನಮಾನಗಳಲ್ಲಿ ನಾಟಕಗಳನ್ನು ನೋಡ್ತಾ ಇಲ್ಲ ಮತ್ತು ಅದನ್ನು ಪ್ರದರ್ಶನ ಮಾಡೋಕ್ಕೂ ಯಾರೂ ಹೋಗ್ತಿಲ್ಲ ಅಂತ. ಇದರಲ್ಲಿ ಸಹ್ಯಾದ್ರಿ ಕಲಾ ಕಾಲೇಜಿನಲ್ಲಿ ಸಹ್ಯಾದ್ರಿ ಕಲಾ ತಂಡ ಎಂದೇ ನಿರ್ಮಿಸಿಕೊಂಡು ಈಗ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಇಪ್ಪತ್ತಾರು ಇದೇ ತಿಂಗಳು ಇಪ್ಪತ್ತಾರಕ್ಕೆ ಶೋ ನಡೀತಿದೆ. ಅದಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ತಿದ್ದೀವಿ. ನನಗೆ ಏನು ನಾಟಕದ ಬಗ್ಗೆ ಹೇಳಬೇಕು ಅಂದರೆ, ಗಾಂಧಿಯ ಕನ್ನಡಕ ಅನ್ನೋದು ನಾ ಶ್ರೀನಿವಾಸ್ ರಚನೆ. ಅದು ಈಗ ಪ್ರಸ್ತುತ ದಿನಮಾನಗಳಲ್ಲಿ ಯಂಗ್ ಜನ್ರೇಷನ್ನು ಮತ್ತು ಆಗಿನ ಕಾಲದ ಸ್ಥಿತಿಗತಿಗಳ ಬಗ್ಗೆ ತಿಳಿಸ್ತದೆ. ಇದ್ರ ಬಗ್ಗೆ ನಾನು ಹೆಚ್ಚಿನಾಗಿ ಹೇಳಬೇಕಂದ್ರೆ, ಇದು ಈಗಿನ ಜನ್ ಈಗಿನ ಜನ್ರೇಷನ್ಗೆ ಬೇಕೇ ಬೇಕು ಅನ್ನೋದನ್ನ ಇದರ ಮುಖ್ಯ ಉದ್ದೇಶ ಅಂತ ಹೇಳ್ತೀನಿ.
ನಾಟಕದ ಈ ಪ ತಾಲೀಮಿನಲ್ಲಿ ಭಾಗವಹಿಸಿದಾಗ ನಾಟಕದ ಬಗ್ಗೆ ಏನಾದರೂ ಹೊಸ್ತೇನಾದರೂ ಹೊಳಿತಾ, ಏನು ಕಂಡ್ಕೊಂಡ್ರಿ ನಾಟಕದಲ್ಲಿ ತಾಲೀಮಿನಲ್ಲಿ ಮಾಡ್ತಾ ಮಾಡ್ತಾನೆ? ನಿಮ್ಮ ಹೆಸರೇನು ಹೇಳಿ?
ಭೀಮೇಶ್ ಏಕೆ ಅಂತ, ಬಳ್ಳಾರಿ ನಮ್ಮದು.
ಯಾವ ಪಾತ್ರ ಮಾಡ್ತಾಯಿದ್ರಿ?
ನಾವು ಇದು ಡ್ಯಾನ್ಸ್ ಮಾಡ್ತಿದ್ದೀವಿ ಸರ್.
ಹೌದಾ?
ಸೊ ಬ್ರೇಕ್
ನಾಟಕ ನಾಟಕ ಹೇಗೆ ಅನಿಸ್ತು ತಾಲೀಮಲ್ಲಿ ಭಾಗವಹಿಸಿದ್ದು?
ಚೆನ್ನಾಗಿ.
ನಾಟಕದಲ್ಲಿ ನಿಮ್ಮ ಭಾಗವಹಿಸಿಕೆ ಹೇಗಿದೆ?
ನಾನು ಇದೇ ತಂಡದಲ್ಲಿ ಸುಮಾರು ಎಂಟು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಒಂದು ಥಿಯೇಟ್ರ್ ಇವೆಂಟ್ಗಳಿಗೆ ಅಡಿಪಾಯ ಹಾಕ್ಕೊಟ್ಟಿದ್ದೇ ಲವ ಸರ್. ಅದರಿಂದ ನಾವು ತುಂಬ ಗುರುತಿಸ್ಕೊಂಡಿದ್ದೀವಿ. ನನಗೆ ಈ ನಾಟಕದಲ್ಲಿ ಮತ್ತೆ ಅಭಿನಯ ಮಾಡಲಿಕ್ಕೆ ಅವಕಾಶ ಸಿಕ್ಕಿರೋದು ತುಂಬ ಖುಷಿಯಾಗತ್ತೆ. ಮತ್ತು ಈ ನಾಟಕ ಏನಿದೆ ಗಾಂಧಿ ಕನ್ನಡಕ ಮತ್ತು ಗಾಂಧಿ ತತ್ವಗಳು, ಗಾಂಧಿ ಅಂದ್ರೇ ಒಂದು ಯುವ ಸಮುದಾಯ ಬೇರೆ ರೀತೀಲಿ ನೋಡೋಂಥ ಪರಿಸ್ಥಿತಿ ಈಗಿರುವಾಗ ಈ ನಾಟಕ ಆ ಅದನ್ನು ಸರಿಪಡಿಸತ್ತೆ ಅಂತ ನಮ್ಮೆಲ್ಲರ ಆಶಯ ಆಗಿದೆ ನಾಟಕದ್ದು. ಮತ್ತು ನಾನು ಈ ನಾಟಕದಲ್ಲಿ ಗೆಳೆಯನ ಪಾತ್ರ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗತ್ತೆ, ತುಂಬ ಕಲೀತಾ ಇದ್ದೀನಿ ಈ ನಾಟಕದಿಂದ. ಹೀಗೆ ಮುಂದೆ ನಮ್ಮ ತಂಡ ಇನ್ನೂ ಹಲವಾರು ನಾಟಕಗಳನ್ನು ವರ್ಷದುದ್ದಕ್ಕೂ ನೀಡ್ತೀವಿ ಅಂತ ಹೇಳ್ಬೋದು.
ನಿಮ್ಮ ಹೆಸರು?
ನನ್ನ ಹೆಸರು ಹರ್ಷ ಅಂತ. ನಾನು ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ನಾಟಕದ ತಾಲೀಮಲ್ಲಿ ಭಾಗವಹಿಸಿದ್ರಿ, ನಾಟಕದ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ ಗಾಂಧಿಯ ಕನ್ನಡಕ ನಾಟಕ?
ಖುಷಿ ಆಗ್ತಾ ಇದೆ ಸರ್. ನಾನು ಡ್ಯಾನ್ಸರ್ ಪಾತ್ರ ಮಾಡ್ತಾ ಇದ್ದೀನಿ ಇದರಲ್ಲಿ. ನನಗೆ ಅವಕಾಶ ಕೊಟ್ಟಿರೋದು ಲವ ಸರು. ತುಂಬ ದಿನದಿಂದ ಆಸೆ ಇತ್ತು ನಾಟಕದಲ್ಲಿ ಭಾಗವಹಿಸಬೇಕು ಅಂತ. ಈಗ ಎಕ್ಸಾಮ್ಸ್ ಎಲ್ಲ ಮುಗಿಸಿ ನಾವು ಪಾತ್ರನ ಪ್ರಾಕ್ಟೀಸ್ ಮಾಡಿಕೊಂಡು ಈ ಮೂರು ದಿನದಲ್ಲಿ ನಮಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಲವ ಸರು. ತುಂಬ ಖುಷಿಯಾಗುತ್ತೆ ಸರ್, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾಟಕ ತುಂಬಾ ರೇರ್ ಆಗಿಬಿಟ್ಟಿದೆ. ಎಲ್ಲ ಕಡೆ ನೋಡಿದ್ರೆ ಫಿಲಮ್ಸು ಆ ಥರದ್ದೇ ಓಡ್ತಾ ಇದೆ ಹೊರತು ನಾಟಕ ಯಾವತ್ತೂ ನಾವೆಲ್ಲೂ ನೋಡೇ ಇರಲಿಲ್ಲ. ಈ ರಂಗಭೂಮಿ ದಿನವೇ ನಮಗೆ ನಾಟಕ ಇಟ್ಟಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಇದೆ ಮಾಡೋದಕ್ಕೆ.
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ ಸರ್.
Shivamogga ದ ರಂಗಭೂಮಿ ಕಲಾವಿದ ಸುಧೀಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಸಹ ಈ ಗಾಂಧಿಯ ಕನ್ನಡಕ ನಾಟಕದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸುಧೀಂದ್ರ ಅವರೇ, ಈ ನಾಟಕದಲ್ಲಿ ತಾಲೀಮಲ್ಲಿ ಪಾಲ್ಗೊಳ್ಳುವಿಕೆ ಮತ್ತು ಈ ನಾಟಕದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಆ್ಯಸ್ ಯೂಶುವಲ್ ಕಲಾವಿದರ ಒಕ್ಕೂಟದಿಂದ ಮೂರು ದಿವಸ ನಾಟಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಮ್ಮ ಲವ ಸರ್ ಅವ್ರ ಟೀಮಿಂದ ಒಂದು ಡ್ರಾಮಾ ಗಾಂಧಿ ಕನ್ನಡಕ ಅನ್ನೋ ಡ್ರಾಮಾ ಪ್ರಾಕ್ಟೀಸ್ ಆಗ್ತಾ ಇದೆ, ರಿಹರ್ಸಲ್ ನಡೀತಾ ಇದೆ. ಚೆನ್ನಾಗಿದೆ ಸರ್. ನಾ ಶ್ರೀನಿವಾಸ್ ಅವರ ಗಾಂಧಿ ಕನ್ನಡಕ ಅನ್ನೋ ಡ್ರಾಮಾ ತುಂಬ ಈಗಿನ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಮೆಸೇಜ್ ಇದೆ ಅಂತ ಅಂದ್ಕೊಳ್ತೀನಿ. ಸರ್ ಅವರು ತಮ್ಮ ಶೆಡ್ಯೂಲ್ನಲ್ಲಿ ಕೂಡ ಟೈಮ್ ಮಾಡಿಕೊಂಡು ಚೆನ್ನಾಗಿ ರಿಹರ್ಸಲ್ ಮಾಡಿಸ್ತಾ ಇದ್ದಾರೆ. ಹುಡುಗರ ಜೊತೆ ಎಲ್ಲ ಸಂತೋಷವಾಗಿದೆ ಸರ್. ನೀವು ನಿಮ್ಮ ಎನ್ಕರೇಜ್ಮೆಂಟ್ ಕೂಡ ತುಂಬ ಚೆನ್ನಾಗಿದ್ದೇ ಇರುತ್ತೆ. ಎಲ್ಲಿ ಹೋದರೂ ನೀವು ಒಂಥರ ಸ್ಫೂರ್ತಿ ಕೊಡ್ತೀರಿ. ರಿಹರ್ಸಲ್ ಟೈಮಲ್ಲಿ ಬಂದು ಒಂಥರ ಅದಕ್ಕೆ ರಿಹರ್ಸಲ್ ಮಾಡಲಿ ಅನ್ನೋ ಒಂದು ಪುಷಪ್ಪು ಕೊಡ್ತಾ ಇದ್ದ ಕಾರಣ ಆಗತ್ತೆ ಇದು. Thank you.
Thank you thank you. ಇದು ಕನ್ನಡ ಮೀಡಿಯಂನ ರಿಹರ್ಸಲ್ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ, ತಾಲೀಮನ್ನು ತೋರಿಸೋದು ಮತ್ತು ನಾಟಕದ ನಾಟಕ ಮಾತ್ರ ಅಲ್ಲ, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮುನ್ನುಡಿ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ನಾಟಕದಲ್ಲಿ ಏನು ನಾಟಕ ಪಾತ್ರ ಮಾಡ್ತಾಯಿದ್ದೀರಿ? ನಿಮ್ಮ ಹೆಸರೇನು?
ನನ್ನ ಹೆಸರು ಧೀರಜ್ ಅಂತ. ನಾನು ಈ ನಾಟಕದಲ್ಲಿ ಗೋಪಿಯ ಪಾತ್ರ ಮಾಡ್ತಾಯಿದ್ದೀನಿ. ಈ ನಾಟಕ ಗಾಂಧಿ ಕನ್ನಡಕ ಅಂತ ಒಬ್ಬ ಟೈಟಲ್ ನೋಡಿದ್ರೆ ನಿಮಗೆ ಓ ಇದೇನೋ ಗಾಂಧಿ ಬಗ್ಗೆ ಚಿಂತನೆಗಳಿದ್ದಾವೆ, ಆ ಥರ ಇದೊಂದು ಬೋರಿಂಗ್ ನಾಟಕ ಅಂತ ನೀವು ಕೆಲವೊಂದಿಷ್ಟು ಜನ ಅನ್ಕೋಬೋದು. ಆದರೆ ನಾಟಕದ ಟೈಟಲ್ಲಿಗೂ ಮತ್ತು ನಾಟಕಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ನಾಟಕದಲ್ಲಿ ಗಾಂಧಿ ಕನ್ನಡಕನ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದೇ ಒಂದು ಈ ಸಂದೇಶ ಕೊಡುವಂಥ ಒಂದು ಅದ್ಭುತವಾದ ನಾಟಕ. ಎಲ್ಲರೂ ಬಂದು ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ.
ಇದು ಈ ನಾಟಕದ ನಿರ್ದೇಶಕ ಲವ ಜಿ ಆರ್ ಹಾಗೂ ಕಲಾವಿದರ ಅಭಿಪ್ರಾಯ. ಈ ನಾಟಕ ಹೇಗೆ ಬರ್ತಾಯಿದೆ ಅಂತ ಎಲ್ಲರೂ ಕುತೂಹಲ ಇದೆ. ಹಾಗಾಗಿ ಈ ನಾಟಕದ ಒಂದು ದೃಶ್ಯವನ್ನು ನಾವು ನಿಮಗಾಗಿ ತೋರಿಸ್ತಾ ಇದ್ದೀವಿ, ನೋಡೋಣ ಬನ್ನಿ.
ತಾತ, ಇದು ಟೂ ಕೆ ಟ್ವೆಂಟಿ ಫೋರ್ ವೇಗದ ಯುಗ. ಹಾಡೋದು ಅಂದ್ರೆ ಹೀಗೇನೆ.
ಲೋ ಮೊಮ್ಮಗನೇ, ಇದು ಹಾಡನ್ನು ಪ್ರಾರ್ಥನೆ, ಪ್ರಾರ್ಥನೆ. ನಿನಗೆ ವೇಗ ಆವೇಗ ಮುಖ್ಯ, ನನಗೆ ಭಾವ ಅನುಭವ ಮುಖ್ಯ.
ಶುರು ಆಯ್ತು ಮುದಿ ಗಾಂಧಿ ಭಜನೆ.
ಹ್ಮ್, ನಂದು ಮುದಿ ಗಾಂಧಿ ಭಜನೆ. ಸರಿ, ಈಗ ನಿನ್ನ ಭಜನೆ ಹೇಳು. ಹತ್ತು ದಿನದ ಕೆಳಗಡೆ ಹೋದವನು ಈಗ ಬಂದು ಮುಖ ತೋರಿಸ್ತಾ ಇದೀಯ. ಏನ್ ಕಡ್ದು ಕಟ್ಟೆ ಹಾಕಿದಿ? ಏನು ವಿಶೇಷ ಸಮಾಚಾರ ನಿಂದು?
ಇನ್ನೇನಿರುತ್ತೆ ವಿಶೇಷ ಸಮಾಚಾರ? ನನಗೂ ನಿನಗೂ ಮಧ್ಯೆ ಇರೋದು ಒಂದೇ ತಕರಾರಿನ ವ್ಯವಹಾರ. ಹೈವೇ ಪಕ್ಕ ಐನೂರು ಎಕರೆ ಲ್ಯಾಂಡ್ ಇಟ್ಕೊಂಡು ಮುದಿ ಹಾವಿನ ಥರ ಕಾಯ್ತಾ ಇದೆಯಲ್ಲ, ಅದನ್ನ ನನ್ನ ಹೆಸರಿಗೆ ಬರೆದ್ಕೊಡು, ಇಂಪ್ರೂವ್ ಮಾಡ್ತೀನಿ ಅಂತ ಬಡ್ಕೊಂತ ಇದ್ದೀನಿ. ಕೇಳ್ತೀಯ ನನ್ನ ಮಾತು? ನಾನು ಬಡ್ಕೊಂಡಾಗೆಲ್ಲ ಬುಸ್ ಬುಸ್ ಅಂತೀಯ.
ಹ್ಮ್, ಬುಸ್ಗುಡ್ತೀನೋ ಬುಸ್ಗುಡ್ತೀನಿ. ನಾನು ಮುದಿ ಹಾವ್ತಾನೆ, ಬುಸ್ಗುಟ್ಟೇ ಗುಡ್ತೀನಿ. ಯಾಕೆ ಅಂದ್ರೆ ಅದು ನನ್ನ ಸ್ವಯಾರ್ಜಿತ. ಯಾರ ತಲೆನೂ ಒಡೆದೆ ದುಡಿಮೆನೇ ನುಗ್ಗಿ ದುಡಿದ ಕಾಸನ್ನ ಪೋಲ್ ಮಾಡದೆ ಮಾಡದೆ ನನ್ನದೇ ಆದ ಉದ್ದೇಶಕ್ಕೋಸ್ಕರ ಕೂಡಿಟ್ಟ ಹಣದಲ್ಲಿ ಆ ಜಮೀನನ್ನು ಕೊಂಡ್ಕೊಂಡಿದ್ದೀನಿ. ಅದನ್ನ ಹಾವಿನ ಥರನೂ ಕಾಯ್ತೀನಿ, ಹದ್ದಿನ ಥರನೂ ಕಾಯ್ತೀನೋ.
ಬರೇ ಹದ್ದಲ್ಲ, ರಣ ಹದ್ದು ನೀನು. ತಾತ, ನಾನು ಹೇಳೋದು ಅರ್ಥ ಮಾಡ್ಕೋ. ಈ ಮನೆಯಲ್ಲಿ ಇರೋದೇ ನಾವಿಬ್ರು. ನಿನಗ್ ನಾನು, ನನಗ್ ನೀನು. ಪ್ಲೇನ್ ಕ್ರಾಶ್ನಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಅಪ್ಪ, ಅಮ್ಮ, ಅಕ್ಕ, ಅಣ್ಣ ಎಲ್ರು ಎಲ್ರೂ ಕಳ್ಕೊಂಡೆ. ಅವ್ರಿದ್ದಿದ್ರೆ ಇವತ್ತು ಕಥೆನೇ ಬೇರೆ ಆಗ್ತಾ ಇತ್ತು.
ಲೋ ಮೊಮ್ಮಗನೇ, ಈ ನಿನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ಗೆ ಬಗ್ಗಲ್ವೋ ಈ ರಣಹದ್ದು.
ಕಡೆಗಾಲದಲ್ಲಿರೋ ನಿನ್ನನ್ನ ಎಮೋಷನಲ್ ಬ್ಲಾಕ್ಮೇಲ್ ಮಾಡೋಕ್ಕಾಗುತ್ತಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ತಾತ.
ಹ್ಮ್, ನಾನು ಪ್ರಾಕ್ಟಿಕಲ್ ಆಗೇ ಹೇಳ್ತಾ ಇದ್ದೀನಿ. ನನಗೆ ಉದ್ದೇಶ ಇದೆ, ನಾನು ಜಮೀನು ತಗೊಂಡದಕ್ಕೆ ಉದ್ದೇಶ ಇದೆ. ಇವತ್ತಲ್ಲ ನಾಳೆ ಯಾವತ್ತಾದ್ರೂ ಸರಿ ಆ ಉದ್ದೇಶವನ್ನ ಕನಸು ಮಾಡೋದು ಯಾರೇ ಅವರಿಗೆ ಈ ನೆಲ ಮೀಸಲು.
ಒಂದು ವೇಳೆ ನಾನು ಅಂದುಕೊಂಡ ರೀತಿಯಲ್ಲಿ ಈ ಭೂಮಿ ಉಪಯೋಗ ಆಗದೇ ಇದ್ದರೆ ಸಾಯೋಕ್ ಮುಂಚೆ ಎಲ್ಲ ಜಮೀನನ್ನು ಗಾಂಧಿ ಟ್ರಸ್ಟಿಗೆ ಕೊಡ್ತೀನೋ?
ಛೇ! ವಯಸ್ಸಾದ್ರೂ ಬುದ್ಧಿ ಬರಲಿಲ್ಲ ನನ್ನ ತಾತಂಗೆ. ತಾತ, ನಾನು ಹೇಳೋದು ಅರ್ಥ ಮಾಡ್ಕೊ. ಆ ಲ್ಯಾಂಡ್ ನನಗೆ ಕೊಡು, ಅದರಲ್ಲಿ ರೆಸಾರ್ಟ್ ಮಾಡ್ತೀನಿ, ಮಲ್ಟಿಪ್ಲೆಕ್ಸ್ ಕಟ್ಟಿಸ್ತೀನಿ, ಶಾಪಿಂಗ್ ಮಾಲ್ ತೆಗಿತೀನಿ, ಜಂಕ್ ಫುಡ್ ಫ್ಯಾಕ್ಟ್ರಿ ಕಟ್ತೀನಿ. ತಾತ, ಹೈವೇ ಪಕ್ಕದ ಲ್ಯಾಂಡು ತಾತ, ಅಲ್ಲಿರೋ ಧೂಳು ಚಿನ್ನ ತಾತ, ಚಿನ್ನ. ದುಡ್ಡು, ದುಡ್ಡಿನ ಮೇಲೆ ದುಡ್ಡು, ಬೇಕಾದಷ್ಟು ದುಡ್ಡು. ಕೂತು ತಿಂದ್ರು ಅಯ್ಯೋ ಅದ್ಯಾಕೆ, ಮಲಗಿ ತಿಂದ್ರು ಕರಗದಷ್ಟು ದುಡ್ಡು ಮಾಡ್ತೀನಿ ತಾತ.
ಎಳಮೇಲೆ ಎಳಮೇಲೆ ನಿಂದು ರಾಕೆಟ್ಟಿನ ಕನಸು ಕಣೋ, ನಂದು ಎರೆಹುಳುವಿನ ಮನಸ್ಸು. ನಾನೇನ್ ಮಾಡ್ಬೇಕು ಅಂತ ಇದ್ದೀನಿ ಗೊತ್ತಾ? ಅನಾಥ ಮಕ್ಕಳಿಗಾಗಿ ಕಲ್ಯಾಣ ಕೇಂದ್ರವನ್ನು ಸ್ಥಾಪನೆ ಮಾಡ್ತೀನಿ, ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಮಾಡ್ತೀನಿ, ಗ್ರಾಮೀಣ ಶಿಕ್ಷಣ ಕೇಂದ್ರ ಮಾಡ್ತೀನಿ, ಗುಡಿ ಕೈಗಾರಿಕೆಗಳ ಮಾದರಿ ಕೇಂದ್ರ ಸ್ಥಾಪಿಸ್ತೀನಿ. ಸಬರಮತಿ ಆಶ್ರಮದ ಥರ ಇನ್ನೊಂದು ಆಶ್ರಮವನ್ನು ಸ್ಥಾಪನೆ ಮಾಡ್ತೀನಿ. ಸ್ವಾವಲಂಬಿ ಸಮಾಜಕ್ಕೆ ಬೇಕಾದ ಮುನ್ನೆಲಗಟ್ಟನ್ನು ಒದಗಿಸುವ ಶಿಕ್ಷಣ ಕೇಂದ್ರವನ್ನು ಪ್ರಾರಂಭ ಮಾಡ್ತೀನಿ.
ಕಡೇ ದಿನಗಳನ್ನ ಎಣಿಕೆ ಮಾಡ್ತಿರೋ ನೀನು ಇಷ್ಟೆಲ್ಲ ಮಾಡ್ತೀಯ? ನಿನಗೆಲ್ಲೋ ಮುದಿ ಭ್ರಮೆ ಇರಬೇಕು.
ನನ್ನದು ಕಡೆ ದಿನಗಳೇ ಇರಬಹುದು, ಆದರೆ ಮನುಷ್ಯ ಜನಾಂಗದ ಕಡೆ ದಿನಗಳೇನು ಅಲ್ವಲ್ಲ. ನೋಡು, ನಾನು ಹುಟ್ಟಿನಿಂದಲೂ ಬದುಕಿನ ಮೂಲೆ ಮೂಲೆಗಳನ್ನು ತಡುಕ್ತಾನೇ ಇದ್ದೀನಿ. ಇನ್ನು ಮುಂದೆ ಸಾಯೋವರೆಗೂ ನಾನು ತಡುಕ್ತಾನೇ ಹೋಗ್ತೀನಿ. ಒಂದು ತಿಳ್ಕೊ, ನಾನು ಆಸ್ತಿ ಸಂಪಾದಿಸಿದ್ದೇ ಇದಕ್ಕಾಗಿ, ಈ ಕಾರಣಕ್ಕಾಗಿ. ಇದನ್ನು ನನಸು ಮಾಡು ಯಾವತ್ತೋ ಬರಲಿ ಅವರಿಗೆ ಈ ನೆಲ ಮೀಸಲು.
ಅದರಿಂದ ನಮಗೆ ಲಾಭ?
ಈ ಉದ್ದೇಶಕ್ಕಾಗಿ ಆಸ್ತಿ ದುಡಿದ್ನಲ್ಲ, ಅದೇ ಲಾಭ.
ಅದೆಂತ ಲಾಭ? ಲಾಭ ಅಂತ ಅಂದ್ರೆ
ನಿನ್ನ ಅರ್ಥದ ಲಾಭದ ದೃಷ್ಟಿ ನಂದಲ್ವೋ ಗೋಪಿ. ಹೀಗೆ ಮಾಡೋದ್ರಿಂದ ದುಡಿದ ನನ್ನ ಆತ್ಮಕ್ಕೆ ಶಾಂತಿ ಸಿಗತ್ತಲ್ಲ, ಅದು ಅದು ನನ್ನ ದೃಷ್ಟಿಯಲ್ಲಿ ಲಾಭ. ಗಾಂಧೀಜಿಯವರ ಶ್ರಮದ ತತ್ವವನ್ನು ನಂಬಿರೋ ನನ್ನ ಬದುಕು ಸಾರ್ಥಕ ಅನಿಸುತ್ತೆ.
ಶಾಂತಿ, ಶ್ರಮ.
ಇದು ಗಾಂಧಿ ಕನ್ನಡಕ ನಾಟಕದ ರಿಹರ್ಸಲ್. shivamogga ದ kuvempu ರಂಗಮಂದಿರದಲ್ಲಿ ಇದೇ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಈ ನಾಟಕ ಪ್ರದರ್ಶನ ಆಗ್ತಾ ಇದೆ. ಸಹ್ಯಾದ್ರಿ ಕಲಾ ತಂಡ ಮಾಡ್ತಾ ಇರ್ತಕ್ಕಂಥ ನಾಟಕ. ನಾ ಶ್ರೀನಿವಾಸ್ ಅವರ ಈ ನಾಟಕವನ್ನು ಜಿ ಆರ್ ಲವ ನಿರ್ದೇಶನ ಮಾಡಿದ್ದಾರೆ. shivamogga ದ ಎಲ್ಲ ಪ್ರೇಕ್ಷಕರು ಸಹ ಈ ನಾಟಕಕ್ಕೆ ಬನ್ನಿ, ಯಶಸ್ವಿಗೊಳಿಸಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekar, Kannada medium twenty four into seven.